ನಮಸ್ಕಾರ ಸ್ನೇಹಿತರೆ, ನಿಮ್ಮ ರೇಡಿಯಂಟ್ ಕಥಾಲೋಕಕ್ಕೆ ಸ್ವಾಗತ ಸುಸ್ವಾಗತ.
ಬ್ರಹ್ಮಲೋಕವನ್ನೇ ನಡುಗಿಸಿದ ಶಾಪ. ಸರಸ್ವತಿ ದೇವಿಯ ಒಂದು ಮಾತು, ಲಕ್ಷ್ಮೀದೇವಿಯ ಶಾಶ್ವತ ವಿಯೋಗದ ಕಥೆ. ಒಮ್ಮೆ ಯೋಚಿಸಿ ನೋಡಿ, ಸಂಪತ್ತಿನ ಅಧಿಷ್ಠಾತ್ರಿ, ಲೋಕಕ್ಕೆ ಐಶ್ವರ್ಯ ನೀಡುವ ಲಕ್ಷ್ಮೀದೇವಿ, ಅವಳು ಒಮ್ಮೆ ಭೂಮಿಗೆ ಬಂದು ತುಳಸಿಯಾಗಿ ಜನ್ಮ ತಾಳಬೇಕಾಯಿತು. ಅದಕ್ಕೂ ಮಿಗಿಲಾಗಿ ತನ್ನ ಹೃದಯದ ದೇವರಾದ ಶ್ರೀಹರಿಯಿಂದ ದೂರವಾಗಬೇಕಾಯಿತು. ಇದು ಯುದ್ಧದ ಕಥೆಯಲ್ಲ, ಇದು ರಾಕ್ಷಸರ ಕಥೆಯಲ್ಲ. ಇದು ದೇವಿಯರ ನಡುವೆ ಹುಟ್ಟಿದ ಅಹಂಕಾರ, ಮೌನ ಮತ್ತು ಒಂದು ಶಾಪದ ಕಥೆ. ಬ್ರಹ್ಮಲೋಕವನ್ನೇ ನಡುಗಿಸಿದ, ಇಂದಿಗೂ ಲೋಕದಲ್ಲಿ ಪ್ರತಿಧ್ವನಿಸುವ ದೈವೀ ಲೀಲೆ. ಬ್ರಹ್ಮಲೋಕದ ಮಧುರನಾದ. ಬ್ರಹ್ಮಲೋಕ ಸಕಲ ಲೋಕಗಳಿಗಿಂತ ಮೇಲಿನ ಶುದ್ಧ ಜ್ಞಾನ ಮತ್ತು ತಪಸ್ಸಿನ ಲೋಕ. ಅಲ್ಲಿ ಸರಸ್ವತಿ ದೇವಿ ವೀಣೆಯನ್ನು ಹಿಡಿದು ಆಸನಸ್ಥದಲ್ಲಿ ಕುಳಿತಿದ್ದರು. ವೀಣೆಯ ಪ್ರತಿಯೊಂದು ತಂತಿಯೂ ಸಾಮಾನ್ಯ ನಾದವಾಗಿರಲಿಲ್ಲ. ಅದು ವೇದಮಂತ್ರದಂತೆ ಬ್ರಹ್ಮಾಂಡವನ್ನೇ ಸ್ಪರ್ಶಿಸುವ ಶಬ್ದವಾಗಿತ್ತು. ದೇವತೆಗಳು ನಿಶ್ಶಬ್ದವಾಗಿ ಆ ನಾದದಲ್ಲಿ ಲೀನರಾಗಿದ್ದರು. ಅಷ್ಟರಲ್ಲಿ ಅಲ್ಲಿ ಪ್ರಕಾಶವೊಂದು ಮೂಡಿತು. ಚಿನ್ನದ ಕಾಂತಿಯಂತೆ ದೀಪ್ತಿಸುವ ಆ ಪ್ರಕಾಶದ ಮಧ್ಯೆ ಕಾಣಿಸಿಕೊಂಡಳು ಲಕ್ಷ್ಮೀದೇವಿ.
ಸರಸ್ವತಿ ದೇವಿ ವೀಣೆಯ ನಾದವನ್ನು ನಿಲ್ಲಿಸಿ ಮೃದುವಾಗಿ ಕೇಳಿದರು, ಲಕ್ಷ್ಮೀದೇವಿ, ನೀನು ಬ್ರಹ್ಮಲೋಕಕ್ಕೆ ಬಹಳ ವಿರಳವಾಗಿ ಬರುತ್ತೀಯಲ್ಲ, ಏಕೆ? ಲಕ್ಷ್ಮೀದೇವಿ ಶಾಂತ ನಗುವಿನಿಂದ ಉತ್ತರಿಸಿದರು, ನನಗೆ ಜನಕಲ್ಯಾಣದ ಕಾರ್ಯಗಳಿಂದ ಬಿಡುವೇ ಸಿಗುವುದಿಲ್ಲ. ಭೂಮಿಯಲ್ಲಿ ದುಃಖ, ದಾರಿದ್ರ್ಯ, ಅಸಮತೋಲನ, ಅಲ್ಲೆಲ್ಲ ನನ್ನ ಕರ್ತವ್ಯ ಇದೆ. ಸ್ವಲ್ಪ ಕ್ಷಣ ಮೌನ. ನಂತರ ಅವರು ಮುಂದುವರಿಸಿದರು, ನನಗೆ ಕೇವಲ ವೀಣೆ ವಾದಿಸುವ ಕಾರ್ಯವಷ್ಟೇ ಇದ್ದಿದ್ರೆ ನನಗೂ ಇಲ್ಲಿ ಹೆಚ್ಚು ಸಮಯ ಕಳೆಯಲು ಸಾಧ್ಯವಾಗುತ್ತಿತ್ತು. ಆ ಮಾತು ಸರಳವಾಗಿತ್ತು, ಆದರೆ ಅದರೊಳಗೆ ಮರೆಮಾಡಿಕೊಂಡಿದ್ದ ಅಹಂಕಾರದ ಅಂಚು ಸರಸ್ವತಿ ದೇವಿಯ ಹೃದಯವನ್ನು ಚುಚ್ಚಿತು. ದೇವಿಯರ ನಡುವೆ ಉದ್ಭವಿಸಿದ ಸಂಘರ್ಷ. ಸರಸ್ವತಿ ದೇವಿಯ ಮುಖದ ಕಾಂತಿ ಕ್ಷಣ ಮಾತ್ರದಲ್ಲಿ ಗಂಭೀರವಾಯಿತು. ನೀನು ಜ್ಞಾನವನ್ನು ಹಗುರವಾಗಿ ಮಾತನಾಡುತ್ತಿದ್ದೀಯಾ ಲಕ್ಷ್ಮೀದೇವಿ ಎಂದು ಪ್ರಶ್ನಿಸಿದರು. ಲಕ್ಷ್ಮೀದೇವಿಯ ಧ್ವನಿಯು ಗಟ್ಟಿಯಾಯಿತು. ನಾನು ಲೋಕವನ್ನು ಪೋಷಿಸುತ್ತಿದ್ದೇನೆ. ಸಂಪತ್ತಿಲ್ಲದೆ ಧರ್ಮವೂ ನಿಲ್ಲುವುದಿಲ್ಲ.
ಮಾತುಗಳು ಗಟ್ಟಿಯಾದವು. ಮೌನ ಕೋಪವಾಗಿ ಮಾರ್ಪಟ್ಟಿತು. ಬ್ರಹ್ಮಲೋಕದಲ್ಲಿ ಮೊದಲ ಬಾರಿಗೆ ದೇವಿಯರ ನಡುವೆ ಅಸಮಾಧಾನದ ಕಂಪನ ಉಂಟಾಯಿತು. ತೀರ್ಮಾನ ಅಗತ್ಯವಾಯಿತು. ಅದಕ್ಕೆ ಒಬ್ಬನೇ ಸಾಕ್ಷಿ, ಒಬ್ಬನೇ ನ್ಯಾಯಾಧೀಶ, ಭಗವಾನ್ ವಿಷ್ಣು.
ವೈಕುಂಠದಲ್ಲಿ ಭಗವಾನ್ ವಿಷ್ಣು ಶೇಷನಾಗದ ಮೇಲೆ ವಿಶ್ರಾಂತಿಯಾಗಿದ್ದರು. ಅವರ ಚರಣಗಳಲ್ಲಿ ಗಂಗಾದೇವಿ ಭಕ್ತಿಯಿಂದ ಸೇವೆ ಸಲ್ಲಿಸುತ್ತಿದ್ದರು. ಅಷ್ಟರಲ್ಲಿ ಸರಸ್ವತೀದೇವಿ ಮತ್ತು ಲಕ್ಷ್ಮೀದೇವಿ ಅಲ್ಲಿ ಪ್ರವೇಶಿಸಿದರು. ಭಗವಾನ್ ವಿಷ್ಣು ಎಲ್ಲರನ್ನೂ ಸಮದೃಷ್ಟಿಯಿಂದ ನೋಡಿದರು. ಲಕ್ಷ್ಮೀದೇವಿ ಸಹಜವಾಗಿ ವಿಷ್ಣುವಿನ ಹೃದಯದ ಬಳಿ ಆಸನ ಗ್ರಹಿಸಿದರು. ಅದು ಅವರ ನಿತ್ಯಸ್ಥಾನವೇ. ಗಂಗಾದೇವಿ ಚರಣಗಳಲ್ಲಿದ್ದರು. ಆದರೆ ಸರಸ್ವತೀ ದೇವಿಗೆ ಯಾರೂ ಆಸನ ತೋರಿಸಲಿಲ್ಲ. ಒಂದು ಮಾತು, ಮತ್ತೊಂದು ಬೆಂಕಿ. ಆ ಕ್ಷಣದಲ್ಲಿ ಲಕ್ಷ್ಮೀದೇವಿ ಹೇಳಿದರು, ನನ್ನ ನಿವಾಸವು ಹರಿದೇವರ ಹೃದಯದಲ್ಲಿದೆ. ಗಂಗಾದೇವಿಗೆ ಪ್ರಭುವು ತನ್ನ ಚರಣಗಳಲ್ಲಿ ಸ್ಥಾನ ನೀಡಿದ್ದಾನೆ. ಇಲ್ಲಿ ನಿನಗಾಗಿ ಯಾವುದೇ ಸ್ಥಳವಿಲ್ಲ. ಆ ಮಾತು ಸರಸ್ವತೀ ದೇವಿಯ ಹೃದಯವನ್ನು ಚೂರು ಮಾಡಿತು. ಅದು ಕೇವಲ ಅವಮಾನವಲ್ಲ, ಅದು ತಮ್ಮ ಅಸ್ತಿತ್ವವನ್ನೇ ನಿರಾಕರಿಸಿದಂತೆ ಭಾಸವಾಯಿತು.
ಬ್ರಹ್ಮಲೋಕವನ್ನೇ ನಡುಗಿಸಿದ ಶಾಪ. ಸರಸ್ವತೀದೇವಿ ಗಂಭೀರವಾಗಿ ಘೋಷಿಸಿದರು, ಲಕ್ಷ್ಮೀದೇವಿ, ನಿನಗೆ ನಿನ್ನ ಮಹತ್ವದ ಅಹಂಕಾರ ಬಂದಿದೆ. ನೀನು ನಿನ್ನ ಸ್ಥಾನವನ್ನು ಮರೆತಿದ್ದೀಯಾ. ಸಭೆ ಸಂಪೂರ್ಣ ನಿಶ್ಶಬ್ದವಾಯಿತು. ಆದ್ದರಿಂದ ನಾನು ನಿನಗೆ ಶಾಪ ನೀಡುತ್ತೇನೆ. ನೀನು ವೈಕುಂಠವನ್ನು ತೊರೆದು ಭೂಮಿಯಲ್ಲಿ ತುಳಸಿಯಾಗಿ ಜನ್ಮತಾಳುತ್ತೀಯೆ. ಅಲ್ಲಿಯೂ ನಿನ್ನ ಹರಿ ಜೊತೆ ನೇರ ಸಂಬಂಧ ಇರುವುದಿಲ್ಲ. ವೈಕುಂಠವೇ ನಡುಗಿತು. ದೇವತೆಗಳು ತಲೆ ತಗ್ಗಿಸಿದರು. ವಿಷ್ಣುವಿನ ದಿವ್ಯತತ್ವ. ಆ ಸಮಯದಲ್ಲಿ ಭಗವಾನ್ ವಿಷ್ಣು ಎದ್ದು ನಿಂತರು. ಅವರ ಧ್ವನಿ ಶಾಂತ, ಆದರೆ ಗಂಭೀರ. ಸರಸ್ವತೀದೇವಿ ಎಂದು ಹೇಳಿದರು, ಈ ಲೀಲೆಯ ಹಿಂದೆಯೂ ಲೋಕಕಲ್ಯಾಣವೇ ಅಡಗಿದೆ. ತುಳಸಿಯ ರೂಪದಲ್ಲಿ ಲಕ್ಷ್ಮೀದೇವಿ ಭೂಮಿಯಲ್ಲಿ ಧರ್ಮವನ್ನು ಪೋಷಿಸುತ್ತಾಳೆ. ನನ್ನ ಭಕ್ತಿಯು ಅವಳ ಮೂಲಕ ಶಾಶ್ವತವಾಗುತ್ತದೆ. ಸರಸ್ವತೀದೇವಿಯ ಕೋಪ ನಿಧಾನವಾಗಿ ಶಮನವಾಯಿತು. ಲಕ್ಷ್ಮೀದೇವಿ ತಲೆಯುಗ್ಗಿಸಿದರು. ತುಳಸಿ ಶಾಪವಲ್ಲ, ವರ. ಭೂಮಿಯಲ್ಲಿ ತುಳಸಿ ಜನ್ಮ ತಾಳಿದಳು. ಅವಳು ಕೇವಲ ಸಸ್ಯವಲ್ಲ, ಅವಳು ವೈಕುಂಠದ ಸ್ಮರಣೆ. ಇಂದಿಗೂ ತುಳಸಿ ಇಲ್ಲದೆ ವಿಷ್ಣು ಪೂಜೆ ಅಪೂರ್ಣ.
ಅಹಂಕಾರದಿಂದ ಬಂದ ಶಾಪವು ಭಕ್ತಿಯಿಂದ ಅಮರವಾದ ವರವಾಗಿ ಪರಿವರ್ತಿತವಾಯಿತು. ಜ್ಞಾನಕ್ಕೆ ಅಹಂಕಾರ ಸೇರಿದರೆ ಸಂಘರ್ಷ, ಸಂಪತ್ತಿಗೆ ವಿನಯವಿಲ್ಲದಿದ್ದರೆ ವಿರಹ. ಭಗವಂತನ ಲೀಲೆಯಲ್ಲಿ ಶಾಪವೂ ಸಹ ಲೋಕಕಲ್ಯಾಣಕ್ಕೆ. ಜೈ ಶ್ರೀಹರಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡುವುದನ್ನು ಮರಿಬೇಡಿ. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.